ಉಡುಪಿಯ ಕಾರ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತಹ ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ಈಗ ತಾಮ್ರದ ಹೊದಿಕೆಗೆ ಕಳ್ಳರು ಕನ್ನ ಹಾಕಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಬೈಲೂರು ಪರಶುರಾಮ ಥೀಮ್ ಪಾರ್ಕ್ನಲ್ಲಿ ನಡೆದಿರುವಂಥ ಘಟನೆಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಉಡುಪಿ ಜಿಲ್ಲೆಯ ಕಾರ್ಕಳ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡುವಂತಹ ಬೈಲೂರು ಅನ್ನುವಂತಹ ಪ್ರದೇಶದಲ್ಲಿ ಕಟ್ಟಡದ ಮೇಲ್ಛಾವಣಿಗೆ ಅಳವಡಿಸಿರುವಂತಹ ಹೊದಿಕೆಯನ್ನ ಈಗ ಖದೀಮರು ಎಸ್ಕೇಪ್ ಮಾಡಿದ್ದಾರೆ. ತಾಮ್ರದ ಹೊದಿಕೆ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಅಲ್ಲಿ ಯೋಜನಾ ಅಧಿಕಾರಿ, ನಿರ್ಮಿತಿ ಕೇಂದ್ರದ ಯೋಜನಾ ಅಧಿಕಾರಿ ಅರುಣ್ ಕುಮಾರ್ ಈಗ ಪ್ರಕರಣವನ್ನ ದಾಖಲಿಸಿದ್ದಾರೆ. ಕಾರ್ಕಳ ನಗರ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ ಎನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಅದೇ ಥೀಮ್ ಪಾರ್ಕ್ನಲ್ಲಿ ಆ ಪರಶುರಾಮ ಥೀಮ್ ಏನಿದೆ, ಸ್ಟ್ಯಾಚ್ಯೂ ಏನಿದೆ, ಅದನ್ನ ಅರ್ಧಕ್ಕೆ ಕತ್ತರಿಸಿ ಖದೀಮ್ರೋ ಯಾರೋ ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಅದು ಇನ್ನೂ ಕೂಡ ಲೋಕಾಯುಕ್ತದ ತನಿಖೆಯಲ್ಲಿದೆ. ನೋಡಿ, ಆ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ನೀವು. ಆ ಸ್ಟ್ಯಾಚ್ಯೂವನ್ನ ಅರ್ಧಕ್ಕೆ ರಾತ್ರೋರಾತ್ರಿ ಕಟ್ ಮಾಡಿಕೊಂಡು ಎಗರಿಸ್ತಾರೆ. ಆ ಸ್ಟ್ಯಾಚ್ಯೂ ಅಲ್ಲಿ ಆಗಿರುವಂತಹ ಅಕ್ರಮ ಇನ್ನೂ ಬಹಳ ದೊಡ್ಡದು. ಅದು ಕಂಚಿದ್ದು ಅಂತ ಹೇಳಲಾಗಿತ್ತು, 15 ಟನ್ನು ಕಂಚಿದ್ದು ಅನ್ನೋದಾಗಿ ಹೇಳಲಾಗಿತ್ತು. ಅದು ಫೈಬರ್ದು ಅಂತ ಅಲ್ಲಿ ದಿನರಾತ್ರಿ ಅಲ್ಲಿ ಹೋರಾಟವನ್ನ ಮಾಡಿದ್ರು ಅಲ್ಲಿನ ಸಮಾನ ಮನಸ್ಕರೆಲ್ಲರೂ ಕೂಡ ಸೇರ್ಕೊಂಡು. ಇನ್ನೂ ಕೂಡ ಆ ಪ್ರತಿಮೆ ಇನ್ನೂ ಅರ್ಧ ಕಟ್ಟಾಗಿರೋದು ಇನ್ನೂ ಕೂಡ ಇದೆ. ಆ ನಡುವೆ ಈಗ ಅಲ್ಲಿ ಆ ಕಟ್ಟಡದ ಮೇಲ್ಛಾವಣಿಗೆ ಹಾಕಿರುವಂತಹ ತಾಮ್ರದ ಹೊದಿಕೆಯನ್ನ ಕದ್ದು ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗಿರೋದು. ಅಪಾರ ಮೌಲ್ಯದ ತಾಮ್ರದ ಹೊದಿಕೆ ಕಳವು ಆಗಿದೆ. ಖದೀಮರ ವಿರುದ್ಧ ಶಾಸಕ ಸುನೀಲ್ ಕುಮಾರ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಮುಖಂಡರ ರಾಜಕೀಯ ಪ್ರೇರಿತ ಸಂಚು ಅಂತ ಈಗ ಹೇಳಿದ್ದಾರೆ. 2023ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ಒಂದು ಥೀಮ್ ಪಾರ್ಕ್ ಅನ್ನ ಮಾಡಿದ್ರು, ಬೊಮ್ಮಾಯಿ ಅದನ್ನ ಉದ್ಘಾಟಿಸಿದ್ರು. 2 ವರ್ಷಗಳಿಂದಲೂ ಅಭಿವೃದ್ಧಿಗೆ ಅಡ್ಡಿಪಡಿಸಲಾಗ್ತಾ ಇದೆ. ಆದ್ರೆ ಈಗ ಜಿಲ್ಲಾಡಳಿತದ ವೈಫಲ್ಯದಿಂದ ಕಳ್ಳತನ ಆಗಿದೆ. ತಾಮ್ರದ ಹೊದಿಕೆ ಕದ್ದ ಖದೀಮರ ಬಂಧನಕ್ಕೆ ಶಾಸಕರು ಒತ್ತಾಯವನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರೋದು. ಶಾಸಕರು ಆ ಪ್ರತಿಮೆಯ ಕದ್ದು ಹೋಗಿರುವಂತಹ ವಿಷಯಕ್ಕೂ ಕೂಡ ಧ್ವನಿ ಎತ್ತಬೇಕು ಅಂತ ಕಾಣಿಸುತ್ತೆ. ಅವರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇನ್ನೂ ಕೂಡ ಶಾಸಕರ ಮೇಲೆಯೇ ಲೋಕಾಯುಕ್ತದಲ್ಲಿ ದೂರು ಇದೆ. ಇನ್ನೂ ಕೂಡ ಲೋಕಾಯುಕ್ತದ ತನಿಖೆ ಆಗ್ತಾ ಇಲ್ಲ. ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸದ್ಯಕ್ಕೆ ಮಾಹಿತಿ ಇಲ್ಲ. ಈ ನಡುವೆ ಈಗ ಕಟ್ಟಡದ ಮೇಲ್ಛಾವಣಿಗೆ ಹಾಕಿರುವಂತಹ ಹೊದಿಕೆಯನ್ನ ಕದ್ದು ಹೋಗಿದ್ದಾರಂತೆ. ಸೊ ಅಲ್ಲಿ CCTV ಇಲ್ವಾ, ಏನು ಎತ್ತ ಅನ್ನೋದ್ರ ಬಗ್ಗೆಯೂ ಕೂಡ ಇನ್ನೂ ಕೂಡ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿಲ್ಲ. ಅಲ್ಲಿ ಪಾಳು ಬಿದ್ದು ಹೋಗಿದೆ ಆ ಥೀಮ್ ಪಾರ್ಕ್ ಅಂತೂ. ಅದರ ಮೇಂಟೆನೆನ್ಸ್ ಇಲ್ಲ, ಸರ್ಕಾರದಿಂದಲೂ ಕೂಡ ಅನುದಾನ ಇಲ್ಲ ಅನ್ನೋದಾಗಿ ಈಗ ಶಾಸಕರು ಆರೋಪವನ್ನು ಮಾಡ್ತಾ ಇದ್ದಾರೆ. ಖದೀಮರ ವಿರುದ್ಧವಾಗಿ ಕ್ರಮಕ್ಕೆ ಶಾಸಕರಾಗಿರುವಂತಹ ಸುನೀಲ್ ಕುಮಾರ್ ಕಾರ್ಕಳ ಈಗ ಒತ್ತಾಯಿಸಿದ್ದಾರೆ.